Sanjana Anand and Virat.
So ವಿರಾಟ್ಗೆ ಜೋರಾದ ಚಪ್ಪಾಳೆ ಬರಲಿ ಪ್ಲೀಸ್.
ನಮಸ್ಕಾರ, welcome to Mysuru, welcome to Yuva Sambhrama.
Hello Mysuru, I love you.
ಮೊದಲಿಗೆ ಯುವ ಸಂಭ್ರಮಕ್ಕೆ ತಮ್ಮಿಬ್ಬರಿಗೂ ಸ್ವಾಗತ ಕೋರ್ತಾ, ಮೊದಲು ನಾನು ಮಂಜು ನಮ್ಮ ಹುಡುಗರು ಮಾಡ್ತೀನಿ, ಯಾಕಂದ್ರೆ ನಮ್ಮ ವಿರಾಟ್ ನಮ್ಮ ಮೈಸೂರಿನ ಹೆಮ್ಮೆಯ ಪ್ರತಿಭೆ, ನಮ್ಮ ಮೈಸೂರಿನ ಅದ್ಭುತವಾದಂತ ನಟ. ಇವತ್ತು ಯುವ ಸಂಭ್ರಮ ಈ ಒಂದು ವೇದಿಕೆಗೆ ಬಂದಿದ್ದೀರಾ, ಸೊ welcome ಅಂತ ಹೇಳ್ತಾ, ನಮ್ಮ ಮೈಸೂರು ಇಷ್ಟು ಜನ ಯೂತ್ಸ್ ಇದ್ದೀರಾ. ಸೊ ಇವತ್ತು ನೀವು ಅಭಿನಯಿಸ್ತಿರುವಂತ ನಮ್ಮ ದಿನಕರ್ ತೂಗುದೀಪ್ ಇವರ ನಿರ್ದೇಶನದಲ್ಲಿ ಮೂಡಿ ಬರ್ತಿರುವಂತ ಸಿನಿಮಾದ ಬಗ್ಗೆ, ರಾಯನ್ ಸಿನಿಮಾ ಬಗ್ಗೆ ಒಂದು ಪ್ರಮೋಷನ್ ಈಗ ನಡೀತಾ ಇದೆ. ಸೊ ಏನ್ ಹೇಳಕ್ ಇಷ್ಟಪಡ್ತೀರಿ ತಮ್ಮ ಸಿನಿಮಾ ಬಗ್ಗೆ?
Kiss cinema ಎಲ್ಲ ನೋಡಿದೀರಾ? ನಾನ್ ಯಾವಾಗ್ಲೂ ಹೇಳ್ತೀನಿ, ನನಗಂತೂ ಫ್ಯಾನ್ಸ್ ಇಲ್ಲ, ನನ್ಗಿರೋದೊಂದು ಪುಟ್ಟ ಕುಟುಂಬ, ನೀವೆಲ್ಲ ನನ್ನ ಕುಟುಂಬ. ಯಾಕಂದ್ರೆ ನಾನು ಅಲ್ಲೇ ನಿಂತ್ಕೊಂಡ್ ನಿಂತ್ಕೊಂಡು ಕಿರ್ಚ್ತಾ ಇದ್ದೆ ಸ್ಟೇಜ್ ಮೇಲೆ ಇರೋರ್ಗೆ. ಇವತ್ತು ಇಲ್ಲಿ ಕರ್ಕೊಂಡ್ ಬಂದಿರೋದು ನಿಮ್ ಪ್ರೀತಿಯಿಂದ. Thank you so much. ನಮ್ ಮೂವಿನ ತುಂಬಾ ಹಿಟ್ ಮಾಡಿದಕ್ಕೆ, ಕಿಸ್ ಮೂವಿನ. ಅಂಡ್ ಇವಾಗ ನಾನು ದಿನಕರ್ ತೂಗುದೀಪ್ ಸರ್ ಜೊತೆ ರಾಯಲ್ ಅನ್ನೋ ಸಿನಿಮಾ ಮಾಡ್ತಾ ಇದ್ದೀನಿ, ಸಹನಾ ಭೋಗಣ್ಣ ಸರ್ ಬ್ಯಾನರ್ ಇಂದ. ಬಾಸ್, ನಾವು ಫ್ಯಾನ್ಗಳೇ ಫ್ಯಾನ್ಗಳೇ. ಸೊ ನಾವು ಫ್ಯಾನೇ ಬಾಸ್, ನಾವೆಲ್ಲರೂ ಫ್ಯಾನು. ಅಂಡ್ ಅಲ್ಲಿ ನಿಂತ್ಕೊಂಡು ನಾವು ಹಂಗೆ ಕಿರ್ಚ್ತಾ ಇದ್ವಿ ಸ್ವಲ್ಪ ವರ್ಷಗಳಿಂದ. But thank you so much.
Yes,
ಈಗ ನೆಕ್ಸ್ಟ್ ರಾಯಲ್ ಅಂತ ಒಂದು ಸಿನಿಮಾ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಎಲ್ಲ ನೋಡಿ ಸಪೋರ್ಟ್ ಮಾಡಿ. ನಾನು ನಿಮ್ ಮೈಸೂರು ಹುಡುಗ, ನಾನು ಮೈಸೂರಲ್ಲೇ ಹುಟ್ಟು ಬೆಳೆದಿದ್ದು. ಅಂಡ್ ಈ ಯುವ ಸಂಭ್ರಮ ಸ್ಟೇಜ್ ಅಲ್ಲಿ ತುಂಬಾ ಸಲ ಡ್ಯಾನ್ಸ್ ಮಾಡಿದ್ದೀನಿ.
thank you, thank you so much Virat.
Thank you.
ಈಗ ನಮ್ಮೊಟ್ಟಿಗೆ ಕನ್ನಡದ ಮನಸ್ಸುಗಳ ಕದ್ದಂತಹ ಕುವರಿ.